ಹಾಯ್ ಇವಳು ಕ್ಯೂಟಿ ಮೋನಿ.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕುಣಿಗಲ್ಗೆ ಹೊರಟಿದ್ದೀವಿ ದೇವಸ್ಥಾನಕ್ಕೆ ಅಂತ.
ವಾ ಮೋನಿ, ನೋಡು ಹೆಂಗ್ ಕೂತ್ಕೋತೀಯ ಇವತ್ತು ಅಂತ. ಆ ಆ?
Housing dot com with maximum properties. Housing dot com, India's number one real estate app.
ಗಟ್ಟಿಯಾಗಿ ಕೂತ್ಕೋ ಅದ್ನ ಇಟ್ಕೊಂಡು.
Download now.
ಆರಾಮಾಗಿದ್ಯಾ? ಆರಾಮಾಗಿದ್ಯಮ್ಮ? ಕಂಫರ್ಟಬಲ್ ಆಗಿದ್ಯಾ? ಹ್ಮ್, ಸರಿ ಕೂತ್.
ಇನ್ನು ಭಾನುವಾರ ಆಗಿದ್ದರಿಂದ ನಾನು ಸಂತೋಷ್ ಕೂಡ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದೇ ಸಮಯಕ್ಕೆ ಅಮ್ಮ ಅಲ್ಲಿ ಈ ಥರ ದೇವಸ್ಥಾನದಲ್ಲಿ ಹರಸೇವೆ ಇದೆ, ಬನ್ನಿ ಹೋಗಿ ಬರೋಣ ಅಂದರು. ಅದಕ್ಕೋಸ್ಕರ ನಾವು ಕೂಡ ಹೊರಟ್ವಿ. ಹೆಂಗೂ ದೇವಸ್ಥಾನ ಕೂಡ ಪಾಪಗೂ ತೋರಿಸ್ದಂಗೆ ಆಗುತ್ತೆ, ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿ ನಾವು ಕೂಡ ನಾವು ಕೂಡ ಹೊರಟ್ವಿ. ಇನ್ನು ಈ ದೇವಸ್ಥಾನ ಇರೋದು ಕುಣಿಗಲ್ ಸಿಟಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ. ಇನ್ನು ಬೆಂಗಳೂರಿಂದ ಸಿಕ್ಸ್ಟಿ ಟು ಸೆವೆಂಟಿ ಕಿಲೋಮೀಟರ್ಸ್ ದೂರದಲ್ಲೇ ಇದೆ. ತುಂಬ ಹತ್ತಿರ, ಬೆ ಒಂದು ದಿನದಲ್ಲಿ ನಾವು ಹೋಗಿ ಬಂದ್ಬಿಡ್ಬೋದು. ತುಂಬ ಚೆನ್ನಾಗಿದೆ ಕೂಡ. ನೋಡ್ತಾ ಇರ್ಬೋದು ಸೀನರಿ, ಕಣ್ಣಿಗೆ ಮತ್ತು ಮನಸ್ಸಿಗೆ ಎರಡೂ ಕೂಡ ತಂಪು ಅಂತ ಅನಿಸುತ್ತೆ. ಇನ್ನು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನನಗೇನು ಗೊತ್ತಿದೆ ಅನ್ನೋದನ್ನ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಹೇಳ್ಬಿಡ್ತೀನಿ. ಏನು ಅಂತ ಅಂದರೆ, ರಂಗಪ್ಪ ಅನ್ನೋ ವ್ಯಕ್ತಿ, ಅವರು ಶ್ರೀರಂಗಪಟ್ಟಣದ ನಿವಾಸಿಗಳಾಗಿರ್ತಾರೆ. ಅವರಿಗೆ ದೈವ ಪ್ರೇರಣೆಯಾಗಿ ಅವರು ಸಾಂಸಾರಿಕ ಜೀವನವನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಅವರು ಪಾದಯಾತ್ರೆಯಿಂದ ಲೋಕ ಕಲ್ಯಾಣಕ್ಕೋಸ್ಕರ ಬರಿಗಾಲಿನಲ್ಲಿ ಪಾದಯಾತ್ರೆಯನ್ನು ಶುರು ಮಾಡ್ಕೋತಾರೆ. ಹೀಗೆ ಅವರು ನಡೆದುಕೊಂಡು ಬರ್ತಾ ಇರಬೇಕಾದ್ರೆ ಅವರ ನೆಂಟರ ಮನೆ ಒಂದು ಕುಣಿಗಲ್ ಹತ್ರ ಇರುತ್ತೆ. ಆ ಊರಿಗೆ ಹೋಗೋಣ ಅಂತ ಹೇಳಿ ಅವರು ಈ ಬೆಟ್ಟವನ್ನು ಹತ್ತಬೇಕಾಗಿರುತ್ತೆ ಅವರ ಮನೆಗೆ ಹೋಗಬೇಕಾದ್ರೆ. ಅದಕ್ಕೋಸ್ಕರ ಅವರು ಈ ಬೆಟ್ಟವನ್ನು ಹತ್ತುತ್ತಾರೆ. ಹತ್ತಿದ ನಂತರ ಸಾಯಂಕಾಲ ಆಗಿದ್ದರಿಂದ ಅವರು ಅದೇ ಬೆಟ್ಟದ ಮೇಲೆ ಒಂದು ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೀತಾರೆ. ಇನ್ನು ಬೆಳಗ್ಗೆ ಎದ್ದು ತಮ್ಮ ಪ್ರವಾಸನ ಮುಂದುವರ್ಸೋಣ ಅಂತ. ಆದರೆ ಯಾಕೋ ಅವ್ರಿಗೆ ಬೆಳಗ್ಗೆ ಹೋಗೋ ಮನಸ್ಸಾಗೋದಿಲ್ಲ. ಅವರು ಅಲ್ಲೇ ನೆಲೆಸೋಕ್ಕೆ ಶುರು ಮಾಡ್ಕೋತಾರೆ. ಅವರು ಯಾವಾಗಲೂ ಎಡಗೈ ಮೇಲೆ ಮಲ್ಕೊಂಡಿರ್ತಾಯಿದ್ರು. ಹಾಗೆ ಅವರು ಒಂದು ಪೆಕ್ಕೆ ಮರದಲ್ಲಿ ಶ್ರೀ ರಂಗನಾಥ ಸ್ವಾಮಿಯನ್ನು ಕೆತ್ತೋಕ್ಕೆ ಶುರು ಮಾಡಿದ್ರು. ಆ ರಂಗನಾಥ ಸ್ವಾಮಿ ಕೂಡ ಎಡಗೈ ಮೇಲೇ ಮಲಗಿರೋ ರೀತಿ ಅವರು ಅಲ್ಲಿ ಕೆತ್ತನೆಯನ್ನು ಶುರು ಮಾಡ್ಕೋತಾರೆ. ಇನ್ನು ಮಾಮೂಲಿನಂತೆ ಆಡು ಮೇಯಿಸೋರೆಲ್ಲ ಅಲ್ಲಿ ಬಂದಾಗ ಅವರು ಇವರ ಬಗ್ಗೆ ವಿಚಾರಿಸಿ ಇವರ ಹತ್ರ ಅವರ ಕಷ್ಟಗಳನ್ನು ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ರಂಗಪ್ಪ ಅನ್ನೋರು ಅವರ ಎಲ್ಲ ಕಷ್ಟಕ್ಕೂ ಪರಿಹಾರಗಳನ್ನ ಸೂಚಿಸ್ತಾರೆ. ಪವಾಡ ರೀತಿಯಂತೆ ಅವರ ಕಷ್ಟಗಳೆಲ್ಲ ನಿವಾರಣೆ ಆಗ್ತಾ ಇರುತ್ತೆ. ಇದರಿಂದ ಊರ ಜನರ ಬಗ್ಗೆ, ಊರ ಜನರಿಗೆಲ್ರಿಗೂ ರಂಗಪ್ಪ ಅನ್ನೋರ ಬಗ್ಗೆ ಗೊತ್ತಾಗುತ್ತೆ. ಅವರು ಆಡು ಮೇಯ್ಸೋಕ್ಕೆ ಬರ್ತಾ ಇದ್ದವರು ಮೊದಲು ಒಂದು ಸ್ವಲ್ಪ ಊಟನ ತೊಗೊಂಬಂದು ರಂಗಪ್ಪ ಅನ್ನೋರಿಗೆ ಕೊಡ್ತಾಯಿದ್ರು, ಹಾಗೂ ಮಿಕ್ಕಿದ್ದನ್ನ ಅವರು ಸೇವಿಸ್ತಾ ಇದ್ರು. ಹೀಗೆ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ರಂಗಪ್ಪ ಅನ್ನೋರು ದೇಹತ್ಯಾಗವನ್ನು ಮಾಡ್ತಾರೆ. ಅದಾದ ನಂತರ ಅವರ ದೇಹವನ್ನು ಗದ್ದಿಗೆ ಮೇಲಿರಿಸಿ ಅದರ ಮೇಲೆ ಒಂದು ಕಂಬವನ್ನಿಟ್ಟು ಆ ಕಂಬದಲ್ಲಿ ಅವರು ಕೆಕ್ಕೆ ಮರದಲ್ಲಿ ಹೇಗೆ ರಂಗನಾಥ ಸ್ವಾಮಿನ ಕೆತ್ತಿದ್ರೋ ಅದೇ ರೀತಿ ಆ ಕಂಬದ ಮೇಲೆ ರಂಗನಾಥ ಸ್ವಾಮಿಯನ್ನು ಕೆತ್ತಲಾಗುತ್ತದೆ. ಅದು ಕೂಡ ಕೆಕ್ಕೆ ಮರದ ಪಕ್ಕದಲ್ಲೇ ಇರಿಸಿ ಅಲ್ಲಿ ಬಾಗಿಲನ್ನು ಮುಚ್ಚಿ ತೆಗೆಯುವಂಥ ಬಾಗಿಲನ್ನಿಟ್ಟು ಅವರು ಅಲ್ಲಿ ದೇವಸ್ಥಾನವನ್ನು ಕಟ್ಟಿರ್ತಾರೆ. ಹೀಗೆ ನಡ್ಕೊಂಡು ಹೋಗಬೇಕಾದ್ರೆ ಒಂದು ದಿನ ಒಬ್ಬ ಕುಟುಂಬವು ಅಲ್ಲಿ ಪೂಜೆಗಂತ ಬಂದಿರ್ತಾರೆ. ಆವಾಗ ಬಾಗಿಲು ಮುಚ್ಚಿರುತ್ತದೆ, ದೇವಸ್ಥಾನದ ಟೈಮಿಂಗ್ಸ್ ಆಗೋಗಿದ್ರಿಂದ. ಆ ನಂತರ ಅವರು ಇನ್ನೇನು ವಾಪಸ್ ಹಿಂತಿರುಗಬೇಕಾದ್ರೆ ಅಲ್ಲಿ ವೃದ್ಧ ರೂಪದಲ್ಲಿ ಒಬ್ಬ ವ್ಯಕ್ತಿ ಬಂದು, ಇಲ್ಲ ನೀವು ಮೇಲೋಗಿ ಪೂಜೆ ಮಾಡಿಸ್ಕೊಂಬನ್ನಿ, ನಾನು ಇಲ್ಲೇ ಕಾಯ್ತಾ ಇರ್ತೀನಿ, ನೀವು ಪೂಜೆ ಮುಗಿಸ್ಕೊಂಡು ವಾಪಸ್ ಬನ್ನಿ ಅಂತ ಹೇಳಿ ಅವ್ರನ್ನ ಮತ್ತೆ ಕಳಿಸ್ತಾರೆ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ನೋಡಿದ್ರೆ ಮತ್ತೆ ದೇವಸ್ಥಾನ ತೆಗ್ದಿರುತ್ತೆ. ಅಲ್ಲಿ ಒಬ್ಬ ಹುಡುಗ ನಾನು ಪೂಜೆ ಮಾಡಿ ಕೊಡ್ತೀನಿ ಬನ್ನಿ ಅಂತ ಹೇಳಿ ಅವ್ರಿಗೆ ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಅದಾದ ನಂತರ ವಾಪಸ್ ಅವ್ರು ಬ ಹಿಂತಿರುಗಿ ಬಂದಾಗ ಅಲ್ಲಿ ಯಾವ ವೃದ್ಧನೂ ಇರೋದಿಲ್ಲ. ಅದ್ರ ಬಗ್ಗೆ ವಿಚಾರಿಸೋಣ ಅಂತ ಆ ಬಾಲಕನ ಹತ್ರ ಹೋದಾಗ ಅಲ್ಲಿ ಆ ಬಾಲಕ ಕೂಡ ಇರೋದಿಲ್ಲ. ಆಗ ರಂಗನಾಥ ಸ್ವಾಮಿಯು ನನ್ನಲ್ಲಿ ಬರುವ ಭಕ್ತರಿಗೆ ಸಮಯದ ಹಂಗೇಕೆ ಅಂತ ಹೇಳಿ ಅವರು ತಮ್ಮ ಪಾದಗಳಿಂದ ಬಾಗಿಲನ್ನು ಒದೀತಾರಂತೆ. ಅವರು ಒದ್ದ ರಭಸಕ್ಕೆ ಬಾಗಿಲುಗಳು ಹೋಗಿ ಕುಣಿಗಲ್ ಕೆರೆಯಲ್ಲಿ ಬಿದ್ದಿದೆ. ಅದು ಇವತ್ತಿಗೂ ಅಲ್ಲೇ ಇದೆ ಅಂತ ನಮ್ಮ ಹಿರಿಯರು ಹೇಳುತ್ತಾರೆ. ಇದು ಒಂದು ಈ ದೇವಸ್ಥಾನದ ಇತಿಹಾಸ. ನಾನು ಏನು ಕೇಳಿದ್ದೀನಿ ಅದನ್ನು ನಾನಿಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರ್ಸೋಣ. ನಾನು ಹೇಳಿದ್ನಲ್ಲ, ರಂಗಪ್ಪ ಅನ್ನೋರು ಕಿಕ್ಕೆ ಮರದಲ್ಲಿ ರಂಗನಾಥ ಸ್ವಾಮಿನ ಕೆತ್ತಿರೋದು ಅಂತ. ಅದು ಇದೇ ಮರ. ಅದು ದೇವಸ್ಥಾನದ ಪಕ್ಕದಲ್ಲೇ ಇದೆ, ದೇವರ ಮ ಗರ್ಭಗುಡಿ ಪಕ್ಕದಲ್ಲೇ ಇದೆ. ಅಂದರೆ ಅಲ್ಲಿ ಲೈಟ್ ಇರಲಿಲ್ಲ, ಸೊ ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡಿ ನೋಡಿ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ.
ಅಣ್ಣಯ್ಯ ಕುಣಿಗಲರು ಮಂಗಾಡ್ತಿ.
ನಮಸ್ಕಾರ ಮಾಡ್ಕೊ ಮನೆ.
ಜಂಬೂಮಹರ್ಷಿಗೋತ್ರೋದ್ಭವಸ್ಯ ಅಧಿಕುನಾಮ್ಯಃ ವಿಜಯಕುಮಾರಸ್ಯ ದೇವಿಕಾನಾಮ್ಯಃ ಯೋಗೇಂದ್ರನಾಥಸ್ಯ ಧನಲಕ್ಷ್ಮೀನಾಮ್ಯಃ ಶಿವಗೋತ್ರೋದ್ಭವಸ್ಯ ಹೇಮಾವತಿನಾಮ್ಯಃ ಸಚಿನ್ನಸ್ಯ ಶರ್ಮಿತನಾಲಕ್ಷ್ಮೀ ನಮಃ, ನಿತ್ಯೋತ್ಸವಾಯ ನಮಃ, ನಿತ್ಯಮಂಗಳಾಯ ನಮಃ, ಪ್ರಭುವಾಯ ನಮಃ, ಪ್ರಭುವಾಯ ನಮಃ, ಪ್ರಕೃತಾಯ ನಮಃ, ವಿಷ್ಣುವಾಯ ನಮಃ, ವಿದ್ಯಾಯ ನಮಃ, ಸರ್ವಾಯ ನಮಃ, ಸರ್ವದೇವತಾಯ ನಮಃ, ಸಿದ್ಧಾಯ ನಮಃ, ವೃತ್ತಾಯ ನಮಃ, ಪರಮಾತ್ಮಾಯ ನಮಃ, ವಾಸನಾಯ.
ಇನ್ನು ನೋಡ್ತಾ ಇರ್ಬೋದು, ಇದು ಆಚೆ ಕಡೆ ದೇವಸ್ಥಾನದ್ದು. ಈ ಮರದ ಕೆಳಗೇನೆ ರಂಗಪ್ಪ ಅನ್ನೋರು ಸದಾಕಾಲ ವಿಶ್ರಮಿಸ್ತಿದ್ರು ಅಂತ ಅಲ್ಲಿನ ಜನಗಳು ಹೇಳ್ತಾರೆ, ಈ ಮರದ ಕೆಳಗಡೆನೆ. ಇನ್ನು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದೇ ಕುಣಿಗಲ್ ಕೆರೆ. ಸೊ ಸ್ವಾಮಿಯವರು ಒದ್ದ ಫೋರ್ಸ್ಗೆ ಬಾಗಿಲುಗಳು ಅಷ್ಟು ದೂರ ಹೋಗಿ ಬಿದ್ದಿದೆ. ಅದು ಇವತ್ತಿಗೂ ಅಲ್ಲೇ ಇದೆ, ಯಾರೂ ಎತ್ತಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಸೀನರಿ ಮಾತ್ರ ಸೂಪರ್ ಆಗಿದೆ, ನೋಡ್ತಾ ಇದ್ದೀರಲ್ಲ, ನಿಜ ಒಂಥರ ಸ್ವರ್ಗ ಅನ್ನೋ ಥರನೇ ಇದೆ, ಅಷ್ಟು ಚೆನ್ನಾಗಿದೆ, ಎಷ್ಟು ತಂಪಾಗಿದೆ, ನೋಡ್ತಾ ಇರ್ಬೋದು.
ಹಾಂ, ಅದೆಲ್ಲ ಒಳ್ಳೆ ಪೆಡಿಕ್ಯೂರ್. ಅವಾಗವಾಗ ವರ್ಷಕ್ಕೆ ಒಂದ್ಸಲ ಆ ಥರ ಬೆಟ್ಟ ಗಿಟ್ಟ ಹತ್ತಬೇಕು. ಅದಕ್ಕೆ ದೇವ್ರುಗಳೆಲ್ಲ ಬಂದು ಬೆಟ್ಟದ ಮೇಲೆ ವಾಸಿಸ್ತಿರೋದು, ಗೊತ್ತಾಯ್ತಾ? ಹತ್ಕೊಂಡು ಬರಬೇಕು ಅಂತ. ಎಷ್ಟು ಚೆನ್ನಾಗಿ ದರ್ಶನ ಆಯ್ತು ಇವತ್ತು. ಚೆನ್ನಾಗಿದೆ ಅಲ್ಲ? ಓಯ್, ಕೇಳ್ದ ಎಲ್ಲಿ ಅಂತ ಕೇಳ್ದ? ಆಯ್ತು, ಚೆನ್ನಾಗಾಯ್ತು ದರ್ಶನ ಅಲ್ಲ ಮೋನಿ? ಸೂಪರಾಗಾಯ್ತು. ಹೆಂಗಾಯ್ತಪ್ಪ ದರ್ಶನ? ಸೂಪರಾಗಾಯ್ತಾ? ಚಾಮಿ ಹೆಂಗಿತ್ತಪ್ಪ ಅಲ್ಲಿ? ಚಾಮಿ ಚಾಮಿ ತಾಚಿ ಹಿಂಗೆ ತಾಚಿ ಮಾಡ್ತಿತ್ತಲ್ಲ ಚಾಮಿ, ಹಂಗೆ ತಾಚಿ. ನಡಿ ಹೋಗೋಣ.
ಬಾ ಹೋಗೋಣ.
ಕಮಾನ್ ಕಮಾನ್.
ಕಮಾನ್ ಕಮಾನ್.
ಚಾಮಿ ಮಾ ಚಾಮಿ ಬಾಯ್ಲಿ ಚಾಮಿ ಇದ್ ಮಾಡು.
ಮತ್ತು ಇಲ್ಲಿಂದ ಕೆಳಗಡೆ ಹರಸೇವೆ ಮಾಡ್ತಿದ್ರು ಅಂತ ಅನ್ನಲ್ಲ, ನಾವು ಅಲ್ಲಿಗೆ ಹೊರಟ್ವಿ. ಅಲ್ಲಿನ ವ್ಲಾಗ್ನ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.